ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ರೋಣ ಇವರ ವತಿಯಿಂದ ಕರ್ನಾಟಕ ರಾಜ್ಯ ಶಿಕ್ಷಕರ ನೇಮಕಾತಿಯ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ದಿನಗಳ ಉಚಿತ ಕಾರ್ಯಾಗಾರ ಏರ್ಪಡಿಸಿದ್ದು, ಮುಂಜಾನೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೆ ರಾಜೀವ್ ಗಾಂಧಿ ಶಿಕ್ಷಣ ಮಹಾವಿದ್ಯಾಲಯ ರೋಣ ಕಾರ್ಯಾಗಾರವನ್ನು ಏರ್ಪಡಿಸಿದ್ದಾರೆ. ಧಾರವಾಡದ ಪ್ರಸಿದ್ಧ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಸಿದ್ದಣ್ಣ ದಳವಾಯಿ, ಇತಿಹಾಸ ಉಪನ್ಯಾಸಕರು ಹಾಗೂ ನಿರ್ದೇಶಕರು, ಸ್ಪರ್ಧಾ ಜೀನಿಯಸ್ ಅಕಾಡೆಮಿ ಧಾರವಾಡ, ಶ್ರೀ ಶರಣು ಚಿಕ್ಕನಗೌಡರು, ಕನ್ನಡ ಉಪನ್ಯಾಸಕರು ಧಾರವಾಡ, ಶ್ರೀ ಯಲ್ಲಪ್ಪ ಕಮದಾಳ, ಮನೋವಿಜ್ಞಾನ ಹಾಗೂ ಪ್ರಬಂಧ ಉಪನ್ಯಾಸಕರು ಧಾರವಾಡ, ಕಾರ್ಯಾಗಾರದ ಮುಖ್ಯ ರೂವಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಟಿಇಟಿ ತರಬೇತುದಾರರು ಪ್ರಾಚಾರ್ಯರು ವೈಎನ್ ಪಾಪಣ್ಣವರು, ಹಿರಿಯ ಪ್ರಾಧ್ಯಾಪಕರಾದ S R Aihole, H R Dodmani, S S Kodi, S A Gowdar, Shrimati J B Veerapura, M N Gundugopura, Mounesh Badiger, ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, PrajaPower T V, Ron.